ಹಾಂ, ಇದು ಬಾಳೆಕಾಯಿ, ಹಸಿ ಬಾಳೆಕಾಯಿಯ ಉಪ್ಪಿಟ್ಟು. ಈ ಕಾಯಿ ತಗೊಂಬಂದಿದ್ದಾರೆ ತೋಟದಿಂದ. ಶ್ರೀದೇವಿ, ಶ್ರೀದೇವಿನ ಸಿರಿದೇವಿನ ಶ್ರೀದೇವಿಯವರು ಬಾಳೆಕಾಯಿ ತಗೊಂಬಂದಿದ್ದಾರೆ.
ಶ್ರೀದೇವಿ.
ತಲಾ ಒಂದೊಂದು ಬಾಳೆಕಾಯಿನ ಈ ಥರ ಮೇಲಿನ ಸಿಪ್ಪೆ ಹಸಿರು ಕಾಣೋ ಹಂಗೆ, ತೀರಾ ಬೆಳ್ಳಗಾಗಂಗೆ ತೆಗಿಬಾರ್ದು, ಹಸಿರು ಹಸಿರು ಇರೋ ಹಂಗೇನೆ ಅದ್ರ ಸಿಪ್ಪೆ ಸ್ವಲ್ಪ ತೆಗೆದ್ಬಿಟ್ಟು ಈ ಥರ ಇಲ್ಲಿ ನೋಡಿ ಇದನ್ನು ಹೆರಿತಿದ್ದಾರೆ, ಹೆರಿದ್ಬಿಟ್ಟು ತಯಾರಿ ಮಾಡ್ಕೋತಿದ್ದಾರೆ.
ಸರಿ, ಅಲ್ಲಿ ಬರ್ತೀನಿ ನೋಡಿ ಮತ್ತೆ ಫೋಟೋದಾಗ ಹಿಂಗೆ ಕನ್ಕೊತ.
ಈಗ ಅಮ್ಮ ವಿಮಲಾ ಅಮ್ಮ ಈ ರವೆನ ತಯಾರು ಮಾಡಿದ್ದಾರೆ. ಅಂದರೆ ಪೇಟೆಯಿಂದ ತಗೊಂಬಂದಿದ್ದಲ್ಲ, ಮನೆಯಲ್ಲಿರೋ ಜವಾರಿ ಗೋಧಿನ ಕೈ ನೀರು ಹಚ್ಚಿಬಿಟ್ಟು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಗೋಧಿನ ಈ ಥರ ಕೈ ನೀರು ಹಚ್ಕೊಂಡು ಬೀಸೋ ಕಲ್ಲಲ್ಲಿ ಬೀಸಿದರೆ ಅಂತೂ ಭಾಳ ಒಳ್ಳೆಯದು. ಅವಸರ ಇದ್ದರೆ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ಗಿರ್ರನ್ಸಿಬಿಟ್ರೆ ಈ ಥರ ರವೆ ರೆಡಿ ಆಗತ್ತೆ. ರವೆ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ಕೈ ನೀರು ಹಚ್ಚಿರೋ ಗೋಧಿನ ಮಿಕ್ಸಿಗೆ ಹಾಕಿದಾಗ ಒಂದು ಸ್ವಲ್ಪ ಕೈಯಲ್ಲಿ ತೆಗೆದು ತೋರಿಸಿ ಅಮ್ಮ ಅದು ರವೆನ. ಹಾಂ, ಈ ಥರ ರವೆ ಚೆನ್ನಾಗಿ ಸಿಕ್ಕತ್ತೆ ನಮಗೆ. ಇದು ಮಾರ್ಕೆಟಿಂದ ತಂದಿಟ್ಟದ್ದು ಟೇಸ್ಟ್ ಕಡಿಮೆ ಆಗಿರುತ್ತೆ ತುಂಬ ದಿನ ಇಟ್ಟಾಗ. ಮತ್ತು ನಾವು ಮನೆಯಲ್ಲಿ ಮಿಲ್ ಮಾಡಿ ತಗೊಂಬಂದರೂ ಕೂಡ ತುಂಬ ದಿನ ಇಟ್ಟರೆ ಅದು ರುಚಿ ಕಮ್ಮಿ ಆಗ್ತಾ ಇರುತ್ತೆ, ಸತ್ವ. ಅದಕ್ಕೆ ಆವಾಗಿಂದ ಆವಾಗಲೇ ರವೆ ಮಾಡ್ಕೊಂಡು ಉಪ್ಪಿಟ್ಟು ಮಾಡೋದು, ಪಾಯಸ ಮಾಡೋ ಒಂದು ಹವ್ಯಾಸ ಇದು. ಆರೋಗ್ಯ ಅಷ್ಟೇ ಅಲ್ಲ, ಇಲ್ಲಿ ಆಧ್ಯಾತ್ಮಿಕತೆ, ಮನಸ್ಸು ತುಂಬಿಕೊಳ್ಳುವಂತಹ ಕೆಲಸ ಆಗಬೇಕು. ನಾವೀಗ ಏಳು ಜನರಿಗೆ ಏಳು ಕಪ್ಪು ರವೆ, ಏಳು ಬಾಳೆಕಾಯಿ ತಗೊಂಡಿದ್ದೀವಿ. ಇದಕ್ಕೆ ಬೇಕಿದ್ರೆ ಒಂದು ಈರುಳ್ಳಿ ಹಾಕೋಬೋದು, ಒಂದು ಅರ್ಧ ತೆಂಗು ಹಾಕೊಂಡ್ಬಿಟ್ರೆ ಅದ್ಭುತವಾದ ಉಪ್ಪಿಟ್ಟು ರೆಡಿ ಆಗುತ್ತೆ. ನಿಮ್ಗೆ ಈರುಳ್ಳಿ ಬೇಡ ಅಂದರೆ ಬಿಡಿ, ಬರೀ ತೆಂಗು ಹಾಕೊಂಡ್ರು ಕೂಡ ಅದ್ಭುತವಾದ ಉಪ್ಪಿಟ್ಟು ಸಿದ್ಧ ಆಗುತ್ತೆ. ಮಾಮೂಲಿ ಎಣ್ಣೆ ಕಾಯಿಸ್ಬಿಟ್ಟು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು ಎಲ್ಲ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಬಾಳೆಕಾಯಿ, ಹಸೆ ಬಾಳೆಕಾಯಿಯ ತುರಿಯನ್ನು ಹಾಕ್ಕೊಳ್ತೀನಿ. ಇದು ಏಳು ಬಾಳೆಕಾಯಿಗಳನ್ನು ನಾನು ಹಾಕೊಂಡಿದ್ದೀನಿ. ಈಗ
ಬೆಳ್ಳುಳ್ಳಿ ಎದಕ್ಕೆ ಸುಲಿತಿ?
ಸುಮ್ಮನೆ ಎಣ್ಣೆಯಲ್ಲಿ ಹುರ್ಕೊಂಬಿಡೋದು. ನಿಮಗೆ ಈರುಳ್ಳಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಕಾಯಿ ತುರಿ ಮತ್ತು ಬಾಳೆಕಾಯಿ ಸಾಯಂಕಾಲ ಹೊತ್ತು ಮಾಡುವಾಗ ಈರುಳ್ಳಿ ಬಳಸದೇ ಇದ್ದರೆ ಒಳ್ಳೆಯದು. ಅಂದರೆ ನಿದ್ದೆ ಜಾಸ್ತಿ ಗಾಢವಾಗಿರಲ್ಲ, ಅಂದ್ರೇನು ಬೆಳಗ್ಗೆ ಬೇಗ ಏಳಕ್ಕೆ ಹೆಲ್ಪ್ ಆಗುತ್ತೆ ಧ್ಯಾನ ಪೂಜೆ ಮಾಡ್ಕೊಳ್ಳೋರಿಗೆ. ಮತ್ತು ಓದೋ ಮಕ್ಕಳಿಗೆ ಸಾಯಂಕಾಲ ಹೊತ್ತು ಈರುಳ್ಳಿ ಬಳಸದೇ ಇದ್ದರೆ ಒಳ್ಳೆಯದು. ಇದು ಮಕ್ಕಳು ಬೇಗ ಮನೆಯಲ್ಲಿ ಎದ್ದ ತಕ್ಷಣ ಟಾಯ್ಲೆಟ್ಗೆ ಹೋಗಲ್ಲ, ಅದೆಲ್ಲ ಗಲಾಟೆ ಇರುತ್ತಲ್ಲ, ಈ ಥರದ ಉಪ್ಪಿಟ್ಟು ಹಾಗೆ ತಗೊಂಬಿಟ್ರೆ ಆ ಯಾವ ಸಮಸ್ಯೆನೂ ಇರಲ್ಲ. ಮತ್ತು ಬಿ ಪಿ ಮಾತ್ರೆ ಏನೂ ತಗೋಬೇಕಾಗಿಲ್ಲ ಈ ಥರ. ಮತ್ತು ಪಿತ್ತ ಓಡಿ ಹೋಗ್ಬಿಡತ್ತೆ, ಹೈಪರ್ ಎಸಿಡಿಟಿ ಕೂಡ ಹೋಗ್ಬಿಡತ್ತೆ, ಯಾವ ಚಿಂತೆನೂ ಇಲ್ಲ. ಎಸಿಡಿಟಿ ಇರೋರಿಗೆ ಮತ್ತು ಬಿ ಪಿ ಇರೋರಿಗೆ, ಆಮೇಲೆ ಕಾನ್ಸ್ಟಿಪೆಂಟ್ಸ್ಗೆ, ಬೊಜ್ಜು ಇರೋರಿಗೆ ಇದೆಲ್ಲ ಅದ್ಭುತವಾದಂತಹ ಆಹಾರ. ಈಗ ನಾನು ರವೆನ ಇದಕ್ಕೆ ಸೇರಿಸಿ ಹುರ್ಕೊಳ್ತಾ ಇದ್ದೇನೆ. ಬರೀ ರವೆ ಹುರ್ಕೋತೀವಲ್ಲ, ಆವಾಗ ಆ ಗೋಧಿದು ಸತ್ವ ಕಡಿಮೆ ಆಗುತ್ತೆ. ಈ ಥರ ಬಾಳೆಕಾಯಿ ತುರಿನಲ್ಲಿ ನಾನು ರವೆನ ಹಾಕ್ಬಿಟ್ಟು ಸ್ವಲ್ಪ ಹುರಿದಾಗ ಆ ರವೆಯ ಪ್ರಾಣಶಕ್ತಿ ಹೆಚ್ಚಾಗತ್ತೆ, ಮತ್ತೆ ಕಡಿಮೆ ಆಗಲ್ಲ. ಬರೀ ಹಾಗೆ ಹುರಿದ್ರೆ ಕಡಿಮೆ ಆಗತ್ತೆ. ಈ ಬಾಳೆಕಾಯಿ ತುರಿನಲ್ಲಿ ನಾನು ಹುರ್ಕೊಂಡ್ರೆ ಅದರ ಸತ್ವ ಹೆಚ್ಚಾಗತ್ತೆ, ಅದು ವಿಶೇಷ. ಅವರು ಅದು ಮಿಕ್ಸಿನಲ್ಲಿ ರವೆ ಮಾಡ್ಕೊಂಡ್ಮೇಲೆ ಹಾಗೆ ಕೇರ್ತಿದ್ದಾರೆ ನೋಡಿ. ಹಿಟ್ಟನ್ನೆಲ್ಲ ಜರಡಿ ಹಿಡ್ಕೊಂಡು ಆ ಹೊಟ್ಟನ್ನು ಸ್ವಲ್ಪ ಕೇರ್ಬಿಟ್ರೆ ಅದ್ಭುತವಾದ ಕ್ಲೀನಾಗಿರೋ ರವೆ ಸಿಕ್ಕತ್ತೆ. ಸ್ವಲ್ಪ ಈ ಕಲೆಗಳೆಲ್ಲ ಗೊತ್ತಿರಬೇಕು, ಇಲ್ಲಾಂದರೆ ಮತ್ತೆ ಮಾರ್ಕೆಟ್ಗೆ ಮೊರೆ ಹೋಗ್ಬೇಕಾಗತ್ತೆ. ನಮಗೆ ಸ್ವಲ್ಪ ಇದು ಜರಡಿ ಹಿಡಿಯೋದು, ಕೇರ್ಕೊಂಡು ಹೊಟ್ಟು ತಕ್ಕೊಳ್ಳೋದು. ಅಕಸ್ಮಾತ್ ಹಿಟ್ಟಿದ್ರು ಹೊಟ್ಟಿದ್ರು ಒಳ್ಳೇದೇ ಆರೋಗ್ಯಕ್ಕೆ, ಆದರೆ ನಮಗೆ ಕ್ಲೀನಾಗಿ ರವೆನೇ ಬೇಕು ಅಂತ ಅನ್ನೋರಿಗೆ ಈ ಥರ ಕೇರ್ಕೊಂಡು ಮತ್ತು ಸಾಣಿಸ್ಕೊಂಡು ಹಿಟ್ಟು ಹೊಟ್ಟು ಎಲ್ಲ ತೆಗೆದು ಕ್ಲೀನಾಗಿರೋ ರವೆನ ತಗೋಬೋದು. ರವೆ ಬಂತಮ್ಮ ಈಗ? ಹ್ಞೂ. ಈಗ ನಾವು ಏಳು ಜನರಿಗೆ ಏಳು ಕಪ್ಪಷ್ಟು ಅಥವಾ ಒಂದು ನಾಲ್ಕು ಗ್ಲಾಸ್ನಷ್ಟು ರವೆನ ತಗೊಳ್ತಾ ಇದ್ದೇವೆ. ಅದಕ್ಕೆ ಶ್ರೀದೇವಿ ಹಸಿ ತೆಂಗಿನಕಾಯಿನ ತುರಿತಿದ್ದಾರೆ. ತೆಂಗಿನಕಾಯಿ ತುರಿಗೂ ಮತ್ತು ಬಾಳೆಕಾಯಿಗೂ ತುಂಬ ಮ್ಯಾಚಿಂಗು. ಹಣ್ಣು ಬಾಳೆಹಣ್ಣಿಗೂ ತೆಂಗುಗೂ ತುಂಬ ಮ್ಯಾಚಿಂಗ್ ಇರುತ್ತೆ. ಅದೇ ಥರ ಹಸೆ ಬಾಳೆಕಾಯಿಗೂ ಕೂಡ ತೆಂಗಿನ ತುರಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ.
ರವಾ ತಗೊಂಡ್ರೆ
ಹಾಂ, ಈಗ ನಾನು ರವೆನ ಹಾಕೊಂಡಿದ್ದೀನಿ. ಈ ಬಾಳೆಕಾಯಿ ತುರಿಗೆ ರವೆನ ಹಾಕ್ಬಿಟ್ಟು ಆ ಬಾಳೆಕಾಯಿ ತುರಿ ಜೊತೆಗೆ ರವೆನ ಹುರ್ಕೊಂಡಾಗ ಬಾಳೆಕಾಯಿಯ ಸತ್ವವನ್ನು ಆ ರವೆ ಹೀರ್ಕೊಳ್ಳುತ್ತೆ. ಶರೀರದ ಒಳಕ್ಕೆ ಹೋಗಿ ಕರಳಲ್ಲಿ ಹೀರಿಕೊಳ್ಳುವಿಕೆಗೆ ತುಂಬ ಕಷ್ಟ ಆಗತ್ತೆ ವಯಸ್ಸಾದ್ಮೇಲೆ. ನಾವು ಹೊರಗೇನೆ ಈ ಥರ ಸೊಪ್ಪು ತರಕಾರಿ ರವೆ ಜೊತೆ ಹೀರ್ಕೊಳ್ಳೋ ಹಾಗೆ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ರೆ ಅದು ಸಾಮರಸ್ಯದಿಂದ ಒಳಗೆ ಪ್ರವೇಶ ಮಾಡೋದ್ರಿಂದ ಒಳಗೆ ಹೋದ್ಮೇಲೆ ಯಾವ ಸಮಸ್ಯೆನೂ ಮಾಡಲ್ಲ. ಇದು ಒಂದು ಸಂಶೋಧನೆ ಅಂತಲೇ ಅನ್ಕೊಳ್ಳಿ, ಅದ್ಭುತವಾದ ಆವಿಷ್ಕಾರ. ಜೀವಕೋಶಗಳ ಹೀರಿಕೊಳ್ಳುವಿಕೆ, ಹೊಟ್ಟೆ ತುಂಬಲ್ಲ, ಇಲ್ಲಿ ಹೊಟ್ಟೆ ಬಿರಿಯಲ್ಲ, ಹೊಟ್ಟೆನಲ್ಲಿ ಹಸಿವೆ ಉಳ್ಕೊಳ್ಳುತ್ತೆ, ಆದ್ರೆ ಜೀವಕೋಶಗಳ ಹಸಿವೆ ಹಿಂಗತ್ತೆ. ಇದು ಸೆಲ್ಯುಲಾರ್ ಸೆಲ್ಯುಲಾರ್ ಲೆವೆಲ್ನಲ್ಲಿ ನಾವು ಹಸಿವೆಯನ್ನು ಇಂಗಿಸ್ತಾ ಇದ್ದೀವಿ. ಈಗ ಹೊಟ್ಟೆ ತುಂಬೋ ಹೊಟ್ಟೆ ಪಾಡಲ್ಲ ಇದು, ಇದೊಂದು ರೀತಿ ಆಧ್ಯಾತ್ಮನೇ ಇದೆ. ಸಕಲ ಜೀವರಾಶಿಗಳಿಗೆ ಲೇಸ ಬಯಸುವ ರೀತಿನಲ್ಲಿ ನಮ್ಮ ದಿನಚರಿ ಇರ್ಬೇಕಂತ ಹೇಳ್ತೀವಲ್ಲ, ಅದೇ ಥರ ನಮ್ಮ ದೇಹದಲ್ಲಿರೋ ಕೋಟಿ ಕೋಟಿ ಜೀವಕೋಶಗಳಿಗೆ ಒಳಿತಾಗೋ ರೀತಿನಲ್ಲಿ ನಾವು ಈಗ ಹೊರಗಡೆನೆ ಈ ಬಾಳೆಕಾಯಿಯ ತುರಿಯನ್ನು ರವೆ ಜೊತೆಗೆ, ಅದು ರವೆ ಆ ಬಾಳೆಕಾಯಿಯ ಸತ್ವವನ್ನೆಲ್ಲ ಹೀರ್ಕೊಳ್ಳೋ ಥರ ನಾನೀಗ ಸ್ವಲ್ಪ ಬಿಸಿ ಆಗೋ ಹಾಗೆ ಆಡಿಸ್ಬಿಟ್ಟು ಇದನ್ನು ನಾನು ಮುಚ್ಚಿ ಇಟ್ಬಿಡ್ತೀನಿ. ಆ ಬಿಸಿಗೆ ಮುಚ್ಚಿಟ್ಟಾಗ ಅದು ಸ್ಟೀಮ್ ಆಗಿಬಿಡುತ್ತೆ. ಸ್ಟೀಮ್ನಿಂದಲೇ ಆ ಹೀರಿಕೊಳ್ಳುವಿಕೆ ಕೆಲಸ ಮುಗಿದ್ಬಿಡತ್ತೆ. ಒಂದು ಈ ಪ್ಲೇಟ್ ಕೊಡಿ. ಇದು ಅದ್ಭುತವಾದ ಒಂದು ಟೆಕ್ನಿಕ್ಕು.
ಬಂದ್ ಮಾಡೋಣ್ರ, ಸಣ್ಣ ಮಾಡೋಣ್ರ.
ಹಾಂ, ಸಿಮ್ಮಾಗಿ ಇಟ್ಬಿಟ್ಟು ಈಗ ನಾನು ಈ ಹುರ್ಕೊಂಡಿರೋ ಬಾಳೆಕಾಯಿಯ ತುರಿ ಮತ್ತು ರವೆ ಸ್ಟೀಮ್ ಆಗಲಿ ಅಂತ ಸುಮ್ಮನೆ ಹಿಂಗೆ ಮುಚ್ತಾ ಇದ್ದೀನಿ. ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಸಿಮ್ಮಿಟ್ಟು ಹಬೆ ತುಂಬ್ಕೊಳ್ಳುತ್ತಲ್ಲ, ಆವಾಗ ನಾನು ಇದನ್ನು ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಡ್ತೀನಿ. ಆ ಬಿಸಿಗೆನೆ ಅದು ಒಂದು ಐದು ನಿಮಿಷ ಇಟ್ಟರೆ ಅದು ರವೆ ಮತ್ತು ಬಾಳೆಕಾಯಿಯ ತುರಿ ಅವೆರಡರ ನಡುವೆ ಒಂದು ವಿನಿಮಯ ಆಗತ್ತೆ, ಶಕ್ತಿ ವಿನಿಮಯ ಆಗತ್ತೆ. ಅದು ಇಲ್ಲಿ ವಿಶೇಷವಾದದ್ದು. ಉಪ್ಪಿಟ್ಟು ನಮಗೆ ಭಾರ ಆಗಬಾರ್ದು. ಎಷ್ಟೋ ಜನ ಕಾಂಕ್ರೀಟ್ ಅಂತಾರೆ ಉಪ್ಪಿಟ್ಟಿಗೆ, ಅಂದರೆ ತುಂಬ ಭಾರ ಆಗತ್ತೆ, ಬಾಯಾರಿಕೆ ಆಗತ್ತೆ ಹಂಗೆಲ್ಲ ಹೇಳ್ತಾರೆ. ಅದೆಲ್ಲ ಅಪಾಯದಿಂದ ಇಲ್ಲಿ ಪಾರಾಗ್ಬೋದು. ಈಗ ಅದು ಸ್ಟೀಮ್ ಆಗಿ ನಮ್ಮ ಬಾಳೆಕಾಯಿಯ ತುರಿ ಮತ್ತು ರವೆ ರೆಡಿ ಇದೆ. ಅದಕ್ಕೆ ಮೇಲಿಂದ ಕುದಿಸಿಟ್ಟಿರೋ ನೀರನ್ನು ಹಾಕೊಂಡ್ಬಿಡೋದು. ಒಂದಕ್ಕೆ ಎರಡು ಗ್ಲಾಸ್, ಯಾಕಂದರೆ ನಾವು ಜವಾರಿ ಗೋಧಿ ಇಟ್ಕೊಂಡಿರೋದ್ರಿಂದ ಇದು ಬಾಂಬೆ ರವೆ ಥರ ಅಲ್ಲ, ಸ್ವಲ್ಪ ಅದು ಹಾರ್ಡಾಗಿರುತ್ತೆ. ಅದಕ್ಕೆ ಒಂದಕ್ಕೆರಡು ನೀರು ಬೇಕು. ಹ್ಞೂ ಹಾಕ್ಬಿಟ್ಟು ಸ್ವಲ್ಪ ಬೆಂದ ಮೇಲೆ ಏನು ಮಾಡಬೇಕು ಅಂತಂದರೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕೋಬೋದು.
ಉಪ್ಪು
ಉಪ್ಪಂತೂ ಹಾಕಬೇಕು,
ಈಗ ಹಾಕಿದರೆ ನಾನು
ಇವಾಗಲೇ ಉಪ್ಪು ಹಾಕಬೇಕು. ಈಗ ಉಪ್ಪು ಹಾಕಬೇಕು.
ಹಾಕಿಲ್ಲಲ್ಲ.
ಹ್ಞೂ ಬಾಳೆಕಾಯಿ ಹೆಚ್ಚು ಉಪ್ಪು ಕರ್ಕೊಳ್ಳಲ್ಲ.
ಹ್ಮ್
ಸ್ವಲ್ಪ ಉಪ್ಪು ಹಾಕಿದರೆ ಹೆಚ್ಚು ಉಪ್ಪು ಅನಿಸುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಹಾಕ್ಬೇಕು ಯಾವಾಗಲೂ. ಬಾಳೆ ದಿಂಡು, ಬಾಳೆಕಾಯಿ ಉಪ್ಪು ಕರ್ಕೊಳ್ಳಲ್ಲ. ಸೊಪ್ಪು ಹೆಂಗೆ ಉಪ್ಪು ಕರ್ಕೊಳ್ಳಲ್ವೋ ಹಂಗೆ ಇದು ಕೂಡ ಉಪ್ಪು ಕರ್ಕೊಳ್ಳಲ್ಲ.
ಹ್ಮ್
ಜಾಸ್ತಿ ಉಪ್ಪು ಬೇಕಿಲ್ಲ,
ನೀರು ಅನ್ನಷ್ಟು.
ಮತ್ತು ಬೇಕಂದರೆ ಹಾಕೊಳ್ಳೋಣ.
ಹಾಕು ನೀರು ಎಷ್ಟು ಮಾಪಿಲ್ಲದ.
ಬರೀ ರವೆ ಹಾಕಿದಾಗ ನಿಮಗೆ ಒಂದಕ್ಕೆರಡು ನೀರು ಬೇಕಾಗುತ್ತೆ. ಇದು ಬಾಳೆಕಾಯಿ ಹಸಿನಲ್ಲಿ ಅದು ಆಲ್ರೆಡಿ ಸ್ಟೀಮ್ಡ್ ಹುರಿದಿರೋದ್ರಿಂದ ರವೆಯನ್ನು ತುರಿನಲ್ಲಿ ಅದು ಅದರ ಹಸಿಯನ್ನು ಎಳ್ಕೊಂಡು ಅದಾಗಲೇ ಹಬೆನಲ್ಲಿ ಬೆಂದಿರೋದ್ರಿಂದ ಒಂದಕ್ಕೆ ಒಂದು ಗ್ಲಾಸ್ ನೀರು ಸಾಕಾಗತ್ತೆ. ಎರಡು ಗ್ಲಾಸ್ ನೀರು ಇವಾಗ ಬೇಕಾಗಲ್ಲ, ಯಾಕಂದರೆ ಅದು ಅರಳಿರುತ್ತೆ. ಇವಾಗ ಅದು ಹೆಚ್ಚು ನೀರನ್ನು ಕರ್ಕೊಳ್ಳಲ್ಲ, ಅದನ್ನು ಇಲ್ಲಿ ಗಮನಿಸಬೇಕು. ಈಗ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಹಸಿ ಶುಂಠಿ ಹಾಗೆ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಆರೋಗ್ಯ ಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿ, ಹಿಂಗು ಕೂಡ ಹಾಕ್ಬೋದು.
ಈಗ ಮೊದಲು ಐತಿ.
ಯಾಕಂದರೆ ಮಳೆಗಾಲ ಇರೋದ್ರಿಂದ ತುಂಬ ಸೊಪ್ಪು ಅದೆಲ್ಲ ಒಳಗೆ ಕರ್ಕೊಳ್ಳಲ್ಲ ಒಬ್ಬೊಬ್ಬರಿಗೆ.
ಮತ್ತೆ
ಹ್ಞೂ
ಹಿಂಗು ಅರಿಶಿನ ಇದ್ದರೆ ಆ ತರಕಾರಿಯನ್ನು ಎಕ್ಸೆಪ್ಟ್ ಮಾಡ್ಕೊಳತ್ತೆ ನಮ್ಮ ಶರೀರ. ಇಲ್ಲಾಂದರೆ ಒಬ್ಬೊಬ್ಬರಿಗೆ ಲೂಸ್ ಮೋಷನ್ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ ತುಂಬ ತರಕಾರಿ ಇದ್ದರೆ.
ಇಲ್ಲೇ ಮಸಾಲೆ ಡಬ್ಬಾಗ ಇರ್ತದೆ.
ಆ ಅರಿಶಿನ ಇಂಗು ಏನು ಮಾಡುತ್ತೆ, ಆ ಪ್ರತಿರೋಧಕ ಶಕ್ತಿಯನ್ನು ಕೊಡತ್ತೆ. ಸ್ವಲ್ಪ ಲಿಂಬೆ ರಸ ಹಾಕ್ಬೋದು ಕೊನೆಗೆ. ಇದು ರೈತರ ಮನೆ
ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ಅವ್ರು
ನೋಡಿ, ಬೆಂದಿದೆಯಾ ಅಂತ ನೋಡಿ.
ಇನ್ನೊಂದು ಸ್ವಲ್ಪ ಮತ್ತೆ ಉದುರ ಆಯ್ತು.
ಅಲ್ಲಲ್ಲ, ಏನಾಗಲ್ಲ, ಹಿಡಿದು ನೋಡಿ. ಯಾಕಂದರೆ ಅದು ಬಾಳೆ ತು ಕಾಯಿ ತುರಿ ಇರೋದ್ರಿಂದ ಅದಕ್ಕೆ ನೀರು ಹೆಚ್ಚು ಕರ್ಕೊಳ್ಳಲ್ಲ.
ಉಪ್ಪು ಬೇಕು.
ಇನ್ನು ನೀರು ಐತನ ಆಗೈತಿ.
ನಮ್ಮ ಉಪ್ಪಿಟ್ಟು ರೆಡಿ ಆಗಿದೆ. ಈಗ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದಾರೆ ಶ್ರೀದೇವಿ. ಬೆಳಗ್ಗೆಯಿಂದ ಗದ್ದೆನಲ್ಲಿ ಕೆಲಸ ಮಾಡಿ ಎಲ್ಲ ಬೀಜ ಬಿತ್ತನೆ ಮಾಡಿ ಬೆಳಗ್ಗೆ ಹಸು ಕರಿಯೋದ್ರಿಂದ ಅವ್ರ ಕೆಲಸ ಶುರು ಆಗತ್ತೆ. ಮಕ್ಕಳನ್ನೆಲ್ಲ ಶಾಲೆಗೆ ಕಳಿಸೋದು. ಇವತ್ತು ಗೋವಿನ ಜೋಳ ರೊಟ್ಟಿ, ಆಮೇಲೆ ಜೋಳದ ರೊಟ್ಟಿ, ಗೋಧಿ ಚಪಾತಿ ಎಲ್ಲ ಮಾಡಿಟ್ಟು ಅಡುಗೆ ಮಾಡಿಟ್ಟು ತೋಟಕ್ಕೆ ಹೋಗಿ ಕೆಲಸ ಮಾಡಿ ನೋಡಿ. ಇವರೇ ಕಸ ಗುಡಿಸೋದು, ಇವರೇ ಪಾತ್ರೆ ತೊಳೆಯೋದು. ಅತ್ತೆ ತುಂಬ ಒಳ್ಳೆ ಅತ್ತೆ, ಪಾಪ ಹೆಲ್ಪ್ ಮಾಡ್ತಾರೆ. ಆದರೆ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಮಕ್ಕಳನ್ನ ಶಾಲೆಗೆ ಕಳಿಸೋದು, ರೊಟ್ಟಿ ಚಪಾತಿ ಮಾಡೋದು, ಅಡುಗೆ ಮಾಡೋದು, ಹಸು ಕರಿಯೋದು, ಬೀಜ ಬಿತ್ತೋದು, ಮತ್ತು ಸಂಜೆ ಬಂದು ಏನಾರು ಹೊಸದು ಹೇಳ್ಕೊಡಿ ನಾನು ಮಾಡ್ತೀನಿ ಅಂತ ಕೇಳಿ ಮತ್ತೆ ತೋಟಕ್ಕೆ ಓಡಿ ಹೋಗಿ ಹಸಿ ಬಾಳೆಕಾಯಿ ತಕೊಂಬಂದು. ಎರಡು ಮಕ್ಕಳ ತಾಯಿ ಎಷ್ಟು ಚಿಕ್ಕ ಹುಡುಗಿ ಥರ ಇದ್ದಾರೆ ನೋಡಿ ಶ್ರೀದೇವಿ. ಹ್ಞೂ ಅಂದರೆ ವಿಶೇಷ ಅಂದರೆ ಈಗ ಚಿಕ್ಕದಕ್ಕೆಲ್ಲ ಪೇಟೆನಲ್ಲಿ ನಮ್ಮ ಜನ ಕಸ ಗುಡಿಸಿ ಪಾತ್ರೆ ತೊಳೆದು ಬಟ್ಟೆ ತೊಳೆಯೋಕ್ಕೆ ಅಂತ ಆಳು ಕಾಳು ಇಟ್ಕೊಂಡಿರ್ತಾರೆ. ಇವರು ತೋಟದ ಕೆಲಸ ಎಲ್ಲ ಮಾಡಿ ಮನೆಯಲ್ಲಿ ಯಾವ ಆಳು ಕಾಳು ಇಲ್ದೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತಾರಲ್ಲ, ಅದು ಇವರು ಹಳ್ಳಿ ಏನಲ್ಲ, ಇದು ಇಲ್ಲೇ ಹತ್ರನೇ ಚಿಕ್ಕೋಡಿ ಇದೆ. ಇವರ ಮನಸ್ಥಿತಿ ಇದೆಯಲ್ಲ, ಇಂಥ ಹೆಣ್ಮಕ್ಳು ಇವತ್ತಿನ ಭಾರತದ ಅವಶ್ಯಕತೆ. ಇವರು ಈ ಅತ್ತೆ ಪುಣ್ಯ ಮಾಡಿರಬೇಕು, ಇಂಥ ಸೊಸೆ ಸಿಗಬೇಕು ಅಂದರೆ ಅದ್ಭುತ. ಈಗ ಎಲ್ಲ ಅಡುಗೆ ಮಾಡಿಟ್ಟು ಏಳು ಗಂಟೆಯಿಂದ ಎಂಟು ಗಂಟೆ ಸತ್ಸಂಗ ಪ್ರಾರ್ಥನೆ ಮಾಡಿ ಪ್ರಸಾದ ಮಾಡಿ ಮತ್ತೆ ಬೆಳಗ್ಗೆ ನಾಲ್ಕು ಗಂಟೆಗೆ ಲಿಂಗ ನಿರೀಕ್ಷಣೆಗೆ ಎಲ್ಲರೂ ಸಿದ್ಧ ಆಗ್ತಾರೆ. ಮನೆ ಎಷ್ಟು ಅಚ್ಚುಕಟ್ಟಾಗಿಟ್ಟಿದ್ದಾರೆ ನೋಡಿ, ಅಡುಗೆ ಮನೆ, ಪಾತ್ರೆ ಪಗಡೆ ಎಲ್ಲ ಕ್ಲೀನ್.
ಎಲ್ಲ ಗಲೀಜ್ ಐತ್ರಿ.
ಇಲ್ಲ ಇಲ್ಲ ಆ ಗಲೀಜೇನಿಲ್ಲ, ನೀಟಾಗೇ ಇಟ್ಟಿದ್ದಾರೆ ಪಾಪ. ಅಡುಗೆ ಮಾಡುವಾಗ ಸ್ವಲ್ಪ ಆಚೆ ಈಚೆ ಆಗಿರುತ್ತೆ ಬಿಟ್ಟರೆ ನಿಜವಾಗೂ ನೀಟಾಗಿದೆ ಮನೆ. ಹ್ಞೂ ಚಿಕ್ಕ ಪುಟಾಣಿ ಮನೆ ಆದರೂ ಚೆನ್ನಾಗಿದೆ. ಆರಾಮಾಗಿ ಮೂರು ಫ್ಯಾಮ್ಲಿ ಇರ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಇವ್ರ ಮನಸ್ಸು ಅದೆಷ್ಟು ಫ್ಯಾಮ್ಲಿ ಬಂದರೂ ಒಳಗೊಳ್ಳುವಷ್ಟು ಶಕ್ತಿ ಇದೆ. ಅದು ರೈತರ ಮನಸ್ಸು, ಬೇರೆಯವರಿಗೆ ಅದು ಸಿಕ್ಕಲ್ಲ. ಉಂಡು ಉಳಿಸದೆ, ಕೊಂಡು ಮರಳದೆ, ತುಂತುರ ಹನಿ ಹಾರದೆ, ದ್ರವಗುಂದದೆ, ಲಿಂಗ ನಿರೀಕ್ಷಣೆ ತಪ್ಪದೆ, ಮಂತ್ರ ಧ್ಯಾನ ಮರೆಯದೆ, ಇಂತಿ ಷಡ್ವಿಧ ಪ್ರಸಾದ ತಕ್ಕೊಂಬುವಲ್ಲಿ ಬಹು ಎಚ್ಚರ, ಬಹು ಎಚ್ಚರ, ಬಹು ಎಚ್ಚರ. ಷಡ್ವಿಧ ಅಂದ ತಕ್ಷಣ ತಟ್ಟೆನಲ್ಲಿ ಆ ಆರು ಥರದ ಪದಾರ್ಥಗಳಿರಬೇಕು ಅಂತ ಹಾಗಲ್ಲ. ನಾನು ಚಿಕ್ಕ ಪುಟಾಣಿ ತಟ್ಟೆನಲ್ಲಿ ತಗೊಂಡಿದ್ದೀನಿ ಬಾಳೆಕಾಯಿಯ ಉಪ್ಪಿಟ್ಟು. ಆದರೆ ಷಡ್ವಿಧ ಪ್ರಸಾದ ಅಂತಂದರೆ ಆಹಾರ ಸಮತೋಲನವಾಗಿರಬೇಕು. ಬರೀ ಕಾರ್ಬೋಹೈಡ್ರೇಟ್ ಇರಬಾರ್ದು, ಬರೀ ಪ್ರೋಟೀನ್ ಇರಬಾರ್ದು, ಬರೀ ಸೊಪ್ಪು ಇರಬಾರ್ದು. ಅದರಲ್ಲಿ ಪ್ರೋಟೀನ್ ಇರಬೇಕು, ಕಾರ್ಬೋಹೈಡ್ರೇಟ್ ಇರಬೇಕು, ಫೈಬರ್ ಇರಬೇಕು, ಎಲ್ಲ ಅಂಶಗಳು ಇರಬೇಕು.
ಷಡ್ವಿಧ ಪ್ರಸಾದ ಅಂತಂದರೆ ನಾವು ಉಂಡು ಉಳಿಸ್ಬಾರ್ದು ತಟ್ಟೆನಲ್ಲಿ, ಆಮೇಲೆ ಕೊಂಡು ಮರಳಬಾರ್ದು, ಆಚೆ ಈಚೆ ತುಂತುರು ಹನಿ ಹಾರಬಾರ್ದು, ತಟ್ಟೆನಲ್ಲಿ ಒಂದು ಹನಿ ಕೂಡ ದ್ರವಗುಂದದೆ ಒಂದು ಹನಿ ನೀರು ಕೂಡ ಬಿಡಬಾರ್ದು. ಮತ್ತು ಆಹಾರ ಸೇವನೆ ಮಾಡುವಾಗ ಇದು ಲಿಂಗವೇ ಲಿಂಗವೇ ಈಗ ಅರ್ಪಣೆ ಮಾಡಿದೆ ನಾನೀಗ ಈ ಬಾಳೆಕಾಯಿಯ ಉಪ್ಪಿಟ್ಟನ್ನು ಲಿಂಗಕ್ಕೆ ಅರ್ಪಣೆ ಮಾಡಿದೆ. ಅದರರ್ಥ ಈಗ ಉಪ್ಪಿಟ್ಟು ಉಪ್ಪಿಟ್ಟಾಗಿ ಉಳಿಯಲ್ಲ, ಅದು ಲಿಂಗವೇ ಆಗಿರುತ್ತದೆ. ಆ ಲಿಂಗ ನಿರೀಕ್ಷಣೆ ಮಾಡಬೇಕು. ಲಿಂಗವೇ ಶಿವ ಶರಣು. ಒಂದೊಂದು ತುತ್ತು ಕಣಕಣದಲ್ಲೂ ಶಿವನ ವಾಸವಿದೆ, ಆ ಶಿವನಿಗೆ ಶರಣು ಅನ್ನೋ ಭಾವದಲ್ಲಿ ಲಿಂಗ ನಿರೀಕ್ಷಣೆ ತಪ್ಪದೆ ಮಂತ್ರ ಧ್ಯಾನ ಮರೆಯದೆ. ಇದು ಆರು ರೀತಿಯ ಪ್ರಸಾದ, ಷಡ್ವಿಧ ಪ್ರಸಾದ. ಮತ್ತು ಹೀಗೆ ತಗೊಳ್ಳೋಲ್ಲಿ ತುಂಬ ಎಚ್ಚರ ಇರಬೇಕು, ತುಂಬ ಎಚ್ಚರ ಇರಬೇಕು. ಮೂರು ಬಾರಿ ಎಚ್ಚರವನ್ನು ಹೇಳ್ತಾರೆ. ಅದು ನಮ್ಮ ಸಂಸ್ಕೃತಿ, ಶರಣ ಸಂಸ್ಕೃತಿ. ನೋಡೋಣ ಹೇಗಿದೆ. ಲಿಂಗವೇ ಆಗಿದೆ. ಏನ್ರಿ, ಏನ್ ಚಲೋ ಐತ್ರಿ?
ಚಲೋ ಐತಿ.
ಏನದು?
ಬಾಳೆಹಣ್ಣಿನ
ಬಾಳೆಕಾಯಿಯ ಉಪ್ಪಿಟ್ಟು. ಏ
ಬಾಳೆ ಬಾಳೆಕಾಯಿನ ಉಪ್ಪಿಟ್ಟು.
ಹಣ್ಣಲ್ಲ.
ನೋಡಿ, ಚಿಕ್ಕ ಪಾಪು ಬಾಳೆಕಾಯಿ ಉಪ್ಪಿಟ್ಟನ್ನ ಚಲೋ ಐತೆ ಅಂತ ಹೇಳಬೇಕು ಅಂದರೆ ಇನ್ನು ಮುಗೀತು, ಸರ್ಟಿಫೈಡ್ ಅಂದಂಗೆ, ಕ್ವಾಲಿಟಿ ಚೆಕ್ ಪಾಸ್ಡ್ ಅಂದಂಗೆ.
ಇದನ್ನ ಹಾಂ, ನೀ ಹೇಳ್ಬೇಕು ನೋಡಿ.
ಮಕ್ಕಳು ಯಾವಾಗಲೂ ನಾನು ಅಡುಗೆ ಮಾಡಿದಾಗ ಮಕ್ಳಿಗೆ ಕೊಡೋದು, ಮಕ್ಕಳು ಚೆನ್ನಾಗೈತೆ ಅಂದ್ಬಿಟ್ರೆ ಮುಗೀತು, ನಾನು ದೊಡ್ಡವ್ರ ಲೆಕ್ಕಕ್ಕೆ ಹೋಗಲ್ಲ.
ಹ್ಞೂ.
ಅಮ್ಮ
ಹ್ಞೂ.
ತಿಂದಿಲ್ರಿ ನೀವು?
ಇನ್ನೂ ಶುರು ಮಾಡಿಲ್ಲ.
ವಚನ.
ನಮ್ಮ ಹುಡುಗಿ
ವಚನ
ಇವತ್ತು ಹಾಂ.
ವಚನಶ್ರೀ ಉಪ್ಪಿಟ್ಟು ತಿನ್ಬೋದಪ್ಪ?
ಹ್ಞೂ.
ಬಾಳೆಕಾಯಿ ಉಪ್ಪಿಟ್ಟು.
ಹ್ಞೂ.
ಓ ಏನಪ್ಪ ಖುಷಿ ಐತಪ್ಪ ಮುಖದಲ್ಲಿ. ಯಾವಾಗಲೂ ನಕ್ರ ಮಾಡ್ತಿರ್ತಾಳೆ ಇವಳು. ಅದು ಬೇಡ, ಇದು ಬೇಡ, ಇದು ಬೇಡ, ಅದು ಬೇಡ, ಆದರೆ ಉಪ್ಪಿಟ್ಟು ತಿನ್ನಪ್ಪ.
ಹ್ಞೂ.
ತಿನ್ಕೋತ ಹೇಳ್ಬೇಕಲ್ಲ.
ಉಪ್ಪಿಟ್ಟು ಸ್ವೀಕಾರ ಮಾಡಿದ್ದಾರೆ ನಮ್ಮ ಗುರುಗಳು ಅಂದರೆ ಮುಗಿಯಿತು. ವಾವ್, ನೋಡ್ರಿ, ಮಕ್ಕಳು ಸಾತ್ವಿಕವಾದದನ್ನು ಸ್ವೀಕಾರ ಮಾಡ್ತಾರೆ ಅಂತ ಇದೇ ಪ್ರೂಫು ಅಲ್ಲ.
ಹ್ಞೂ.
ಮನೆಯಲ್ಲಿ ಅದು ಬೇಡ ಇದು ಬೇಡ ಜಗಳ ಯಾವಾಗಲೂ ಇರುತ್ತೆ ಇವಳಿಗೆ.
ಹ್ಞೂ.
ನಮ್ಮ ಬಾಳೆಕಾಯಿ ಉಪ್ಪಿಟ್ಟು ಜೊತೆ ಯಾವ ಜಗಳನೂ ಇಲ್ಲಲ್ಲ.
ಹಿಡ್ಕೊರ ನೀ ಯಾಕೆ ನಿಂತಿದ್ದಿ?
ಆಹಾ,
ಕೇಳತ್ತವ.
ನೀನು ಹೇಳಕ್ಕೆ ಬಾ ಇಲ್ಲಿ.
ನಿಂದು ಬರೋದು ನಂಬರ್.
ಪರವಾಗಿಲ್ಲ ಪರವಾಗಿಲ್ಲ.
ಇದು ಇನ್ನೂ ಚಿಕ್ಕ ಪುಟಾಣಿ, ಆದರೂ ಅವನು ಚಾಯ್ಸ್ ಮಾಡ್ಕೊಂಡ ನೋಡ್ರಿ, ಮೊಸರು ಜೊತೆಗೆ ಉಣ್ತೀನಿ ಅಂತ.
ಹ್ಞೂ
ಹ್ಞೂ ಮೊಸರು ಜೊತೆಗೆ ಇನ್ನೂ ಟೇಸ್ಟ್ ಆಗತ್ತೆ ಅದು ಉಪ್ಪಿಟ್ಟು. ಗಟ್ಟಿ ಮೊಸರು ಇರತ್ತಪ್ಪ ಇವ್ರ ಮನೆಯಲ್ಲಿ, ಅದು ನೋಡಬೇಕು, ತೋರಿಸ್ಬೇಕು. ಅದು ನೋಡಿ ಮೊಸರಿನ ಪಾತ್ರೆ ಎಷ್ಟು ದೊಡ್ಡದೈತೆ.
ಹ್ಞೂ
ಅಮ್ಮ ತೋರಿಸಿ ನಿಮ್ಮ ಮೊಸರು ಹೆಂಗೆ ಗಟ್ಟಿ ಐತೆ. ಅಷ್ಟು ದೊಡ್ಡ ಪಾತ್ರೆನಲ್ಲಿ ಗಟ್ಟಿ ಕೆನೆ ಕೆನೆ ಮೊಸರು ನೋಡಿ ಹೆಂಗಿರುತ್ತೆ, ಕೆನೆ ಕೆನೆ ಮೊಸರು, ಬೆಣ್ಣೆ ಥರ ಇರುತ್ತೆ, ಮೊಸರೇ ಬೆಣ್ಣೆ ಥರ ಇರುತ್ತೆ. ಬೇಕಾ?
ಹಾಂ ತಮ್ಮ ಇಲ್ಲೇ ಇರಲಿ ಅಂದ್ರೆ ನೀವು.
ಆ
ನೀವು
ಯಾರಿಲ್ಲೇ ಇರಬೇಕು ನೋಡು, ವಿಚಾರ ಮಾಡು. ನಾನು ಇಲ್ಲೇ ಇರ್ಬೇಕಾ? ವಾ ನೋಡು, ನಮ್ಮ ಹುಡುಗಿ ಬೆಳಗ್ಗೆ ಎದ್ದ ತಕ್ಷಣ ಟಾಯ್ಲೆಟ್ಗೆ ಹೋಗೋಕ್ಕೆ ಜಗಳ. ಪಾಪ ಯಾವುದಕ್ಕೂ ಬಯಸ್ಕೊಳ್ಳಲ್ಲ, ಅದು ಒಂದು ವಿಷಯ ಬಂತ ಎಲ್ಲರೂ ಬಯಕ್ಕೆ ಶುರು ಮಾಡ್ತಾರೆ ಅವಳನ್ನ.
ಹ್ಞೂ
ಏ ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ. ಅವಳಿಗೆ ಹೇಳಿದ್ದೀನಿ ನಾನು, ನಾಳೆ ಎಲ್ಲ ಅಕೌಂಟ್ ಕ್ಲಿಯರ್ ಆಗಿಬಿಡುತ್ತೆ, ಹಾಂ ಬಡ್ಡಿ ಸಮೇತ.
ಹಾಯ್.
ಅವಳ ಮುಖ ಹೆಂಗೆ ಆ್ಯಕ್ಚುಲಿ ನೋಡಿ, ಬಾಳೆಕಾಯಿ, ಅದು ಬಾಳೆಕಾಯಿ ನೀವು ಪಲ್ಯ ಮಾಡಿರಿ, ಉಪ್ಪಿಟ್ಟು ಮಾಡಿರಿ ಅಥವಾ ಪರೋಟ ಮಾಡಿರಿ, ಬೆಳಗ್ಗೆ ಅದು ಕೆಲಸ ಇದೆಯಲ್ಲ ಅರ್ಜೆಂಟ್ ಕೆಲಸ, ಅದು ಚೆನ್ನಾಗಾಗತ್ತೆ, ಚೆನ್ನಾಗಾಗತ್ತೆ. ಮತ್ತು ಬಿ ಪಿ ನಾರ್ಮಲ್ ಆಗುತ್ತೆ.
ಹ್ಞೂ
ಇದು ಹಸಿ ಬಾಳೆಕಾಯಿ ಐತಲ್ಲ, ಹೈಪರ್ ಎಸಿಡಿಟಿ ಇದ್ದರೂ ಕೂಡ ಕ್ಯೂರ್ ಆಗುತ್ತೆ. ಯಾವ ಡಾಕ್ಟ್ರಿಗೂ ಕ್ಯೂರ್ ಆಗದೆ ಇರೋ ಔಷಧಿನೇ ಇಲ್ಲದೆ ಇರೋಂತಹ ಆ್ಯಸಿಡಿಟಿ ಕೂಡ ಇದರಿಂದ ವಾಸಿ ಆಗುತ್ತೆ. ಏನಮ್ಮ ನೀನು ಶಾಲೆಗೆ ಹೋಗಿ ಹೇಳ್ಕೊ ಹೇಳ್ಕೊಡ್ಬೇಕು ಇದನ್ನು, ಹೇಳ್ತೀಯಾ?
ಹ್ಞೂ ಔಷಧ ಹೇಳ್ಕೊಡ್ಬೇಕು.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಬೇಕು. ಹ್ಞೂ ಹ್ಞೂ
ಇಲ್ಲ ಟೀಚರ್ಗೆ ಹೇಳ್ಬಿಡು,
ಹಾಂ, ಟೀಚರ್ಗೆ ಹೇಳಿದರೆ ಟೀಚರ್ ಎಲ್ಲರಿಗೂ ಹೇಳ್ತಾರೆ ಅಲ್ಲೇನಪ್ಪ?
ಎಲ್ಲರಿಗೂ ಹೇಳ್ತಾರೆ. ಹ್ಞೂ
ಹಾಂ
ಹಿಂಗೆ ನನಗೆ ಸಮಸ್ಯೆ ಐತ್ರಿ. ನಾ ಬಾಳೆಕಾಯಿ ಪಲ್ಯ ನಮ್ಮಲ್ಲಿ ಅಮ್ಮಾಜಿ ಬಂದಿದ್ದರು, ಕಲಿಸಿ ಕೊಟ್ಟಿದಾರು, ತಿನ್ನಕ್ಕೆ ಕೊಟ್ಟಿದಾರು.
ಇರು.
ಹಿಂಗೆಲ್ಲ ಆ ಥರದ್ರ ಚಲೋ ಐತಿ.
ಹಾಂ ಹೇಳ್ಬಿಡೋದು ಅಷ್ಟೆ.
ಅಮ್ಮ ಹೇಗಿದೆ ಅಮ್ಮ ನಮ್ಮ ಉಪ್ಪಿಟ್ಟು?
ತುಂಬ ಚೆನ್ನಾಗೈತ್ರಿ.
ಚೆನ್ನಾಗೈತಾ?
ಹ್ಞೂ ತಿನ್ಬೋದ್ರ ಸಣ್ಣ ಮಕ್ಕಳು ತಿನ್ನಾಕ್ತಿದಾರಲ್ರಿ ಇವು.
ತಿನ್ಬೋದಲ್ಲ? ಸಮ. ಹ್ಞೂ, ಅದೇ ಅದೇ ರೆಫರೆನ್ಸ್. ಈಗ ಸಣ್ಣ ಮಕ್ಕಳು ತಿಂತಾರಂದರೆ ಮುಗೀತು.
ಹ್ಞೂ
ಇವರು ದೊಡ್ಡವ್ರು ಏನಂತಾರೆ, ದೊಡ್ಡ ಮಕ್ಕಳು ನೀವೇನಂತೀರಿ ಮಹಾಲಿಂಗಪ್ಪ ಅವರೇ?
ಬಾಳೆಕಾಯಿ ಹಾಕಿದೇವು ಹಾಕಿದೇವಂತ
ತುಂಬ ಚೆನ್ನಾಗಿದೆ ರೀ.
ಇವ್ರದೇ ಸ್ವಲ್ಪ ತಕರಾರು ಇರ್ತತೆ, ಇವತ್ತು ಚೆನ್ನಾಗೈತೆ ಅಂದರೆ ಮುಗೀತು, ಜೈ ಹಿಂದ್ ಜೈ ಕರ್ನಾಟಕ ಅಂದಂಗೀಗ ಇಲ್ವಾ?
ಹ್ಞೂ ಇಲ್ಲ ಇಲ್ಲ, ತಕರಾರು ಏನಿಲ್ಲ ರೀ ನಂದು. ತಕರಾರು ಯಾವುದಕ್ಕೂ ಇಲ್ಲ ರೀ. ಹಾಂ
ಯಾಕಂದ್ರೆ ಸಣ್ಣ ಮಕ್ಕಳನ್ನ ಹೆಂಗಾರು ರಮಿಸ್ಬೋದು, ದೊಡ್ಡ ಮಕ್ಕಳನ್ನ
ಹ್ಞೂ ಅದಕ್ಕೆ ಇಲ್ಲ, ಅದಕ್ಕೆ ತಕರಾರು ಅನ್ನೋ ಶಬ್ದ ಇಲ್ಲ ರೀ.
ಇಲ್ಲ ಇಲ್ಲ. ವಾ ವಾ ವಾ, ವೆರಿ ಗುಡ್ ವೆರಿ ಗುಡ್.
ಇಲ್ಲ ಇಲ್ಲ. ಹ್ಞೂ
ನೋಡಿ, ರೈತರ ಮನೆಯಲ್ಲಿ ಸಂಜೆ ಆರೂವರೆಗೆಲ್ಲ ಪ್ರಸಾದ ಮಾಡ್ತಿದ್ದಾರೆ, ಅದ್ಭುತ ಅಲ್ವಾ?
ಎಂತ ಐತ್ರಿ.
ಓ, ಆದರೂ ಆರು ಏಳು ಗಂಟೆಗೆಲ್ಲ ಮುಗಿಸ್ತಾರಪ್ಪ ಇವರು ಪ್ರಸಾದನ. ಮತ್ತು ಏಳು ಗಂಟೆಗೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಆಮೇಲೆ ಒಂಬತ್ತು ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಮೂರುವರೆಗೆ ಎದ್ದು ನಾಲ್ಕು ಗಂಟೆಗೆ ಲಿಂಗ ನಿರೀಕ್ಷಣೆ ಮಾಡೋದು. ಇದು
ಹಾಂ,
ಒಬ್ಬ ಆದರ್ಶ ರೈತರ ದಿನಚರಿ ಅಂತ ಹೇಳ್ಬೋದು. ಉಪ್ಪಿಟ್ಟು ಮೊಸರ
ಎಲ್ಲ ಕಲ್ಸ್ಕೊ ಒಮ್ಮೆ.
ತುಂಬ ಮ್ಯಾಚ್ ಆಗತ್ತೆ ಮೊಸರು.
ಹ್ಞೂ
ಹಾಂ.
ಹ್ಞೂ ಅದು ಇದು ಒಬ್ಬೊಬ್ಬರು ಶೇವ್ ಚೂಡ ಎಲ್ಲ ಹಾಕೋತಿರ್ತಾರೆ ಉಪ್ಪಿಟ್ಟು ಜೊತೆಗೆ.
ಹ್ಞೂ ಎಲ್ಲ ಕಲ್ಸ್ಕೊಂಡ್ಬೇಡ.
ಅದಕ್ಕಿಂತ ಮೊಸರು ಹಾಕ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಶ್ರೀದೇವಿ ಅವ್ರನ್ನ ಕೇಳಿಲ್ಲ, ಅವರು ಮಾಡಿದರು, ಎಲ್ಲ ಅವರೇ ಮಾಡಿದ್ದಾರೆ.
ಹಾಂ, ಇನ್ನೂ ನೀವು ಕೇಳೇ ಇಲ್ಲ. ಆದ್ರೆ ಮಾಡಿದಾರ ಟೆಸ್ಟ್ ಹೇಳ್ಬೇಕಲ್ಲ.
ಹೇಗಿದೆ ಅಮ್ಮ? ಟೇಸ್ಟ್ ಹೇಳ್ಬೇಕೀಗ.
ಎಲ್ಲ ಚಲೋ ಐತ್ರಿ.
ಚೆನ್ನಾಗೈತಾ? ಹಾಂ, ಪರವಾಗಿಲ್ಲ. ಬಾಳೆಕಾಯಿ ಹಾಕಿದ್ ಗೊತ್ತಾಗತ್ತಾ?
ಇಲ್ಲ, ಗೊತ್ತಾಗಂಗಿಲ್ಲ.
ಗೊತ್ತಾಗಲ್ಲ.
ಗೊತ್ತಾಗಲ್ಲಲ್ಲ, ಆದರೂ ಒಂಥರ ಏನೋ ತೃಪ್ತಿ, ಹಾಲು ಹಾಲು ಅನ್ನೋ ಥರ ಅನಿಸುತ್ತೆ ಒಂಥರ.
ಹ್ಞೂ.
ಹಣ್ಣಲ್ಲೋ ಅದು ಎಷ್ಟೇ ಅಂದ್ರೆ ಹಣ್ಣಲ್ಲ, ಅದರಿಂದ ತೃಪ್ತಿ ಕೊಡುತ್ತದು.